So okay, welcome to my vlog. ಇವತ್ತು ನಾವು ಸಾಯಿ ದರ್ಬಾರ್ ಅಂತ ಒಂದು ಹೋಟೆಲ್ಗೆ ಬಂದಿದ್ದೀವಿ. ಸೊ ಇಲ್ಲಿದೆ. ಸೊ ಇದ್ರಲ್ಲಿ ಮಂಡಿ ತಿನ್ನೋಕೆ ಬಂದಿದ್ದೀವಿ. ಸೊ ತಿನ್ಕೊಂಡು ಟೇಸ್ಟ್ ಮಾಡೋಣ ಯಾವ ಥರ ಇದೆ ಅಂತಂದು. ಓಕೆ, ಹೋಟೆಲ್ ಬಂದು ಇಲ್ಲಿ. ಸೊ ಇದು ನಮ್ಮ ಅಣ್ಣ, ನಮ್ಮ ತಂಗಿ. ಸೊ ಒಳಗಡೆ ಹೋಗ್ಬಿಟ್ಟು ಟ್ರೈ ಮಾಡೋಣ ಬನ್ನಿ. ಮೆನು ಇಷ್ಟಿದೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಸೂಪ್ಸು, ಸ್ಟಾರ್ಟರ್ಸು. ಇವಾಗ ನಾವು ಆರ್ಡ್ರ್ ಮಾಡಿದೊಂದು ಫುಲ್ ಮಂಡಿನ, ಅದು 3 ಮೆಂಬರ್ಸ್ ತಿನ್ಬೋದು. ಆ್ಯಕ್ಚುಲಿ ನಮ್ಮ ಅಣ್ಣ ಊಟ ಮಾಡಿದಾನಂತೆ, ಅದಕ್ಕೆ ನಂದು ನಮ್ಮ ತಂಗಿ ಇಬ್ಬರದು ಮಾಡಿಲ್ಲ, ತಿನ್ನಬೇಕು. ಸೊ ಏನೋ ಚೆಕ್ ಮಾಡ್ತಿದ್ದಾಳೆ ನಮ್ಮ ಕಾವ್ಯ.
ನಿಮ್ಮ ಮಕ್ಕಳಿಗೆ ಬಿಡ್ತೀನಿ.
ನಾ ಹಾಕ್ತೀನಿ, ಇದೇನು ಎಡಿಟ್ ಏನು ಮಾಡಲ್ಲ ನಾನು, ಇದು ಹಂಗೆ ಹಾಕ್ತೀನಿ ನಾನು. ಇದು ಸ್ವಲ್ಪ ನೋಡು, ಸ್ವಲ್ಪ ನಾಚ್ಕೊಂತಾಳೆ ಕ್ಯಾಮ್ರಾ ಬಂದ ತಕ್ಷಣ ನಮ್ಮ ಕಾವ್ಯ.
ತಡಿ.
भैया फैन डालो।
ಸೊ ಇದು ನಮ್ಮದು ಮಂದಿ. ಇದು
वो स्वीट क्या है? मुजफ्फर है वो बटर है।
ನಾವು ಒಂದು ಟೈಮ್ ನಮ್ಮ ಕೊಪ್ಪಳದಲ್ಲಿ ಟ್ರೈ ಮಾಡಿದಾಗ ಈ ಥರ ಇದ್ದಿದ್ದಿಲ್ಲ ರೈಸ್, ಅದು ಎಲ್ಲೋ ಎಲ್ಲೋ ಇತ್ತು, ಬಟ್ ಇದೆಲ್ಲ ಡಿಫ್ರೆಂಟು. ಸೊ ಇದು ಬಂದು ಮಯೋನೈಸ್ ಇದು. ಇದು ಚಟ್ನಿ ಅಲ್ಲ ಇದು?
ಹ್ಮ್.
ಸೊ ಇದು ಚಟ್ನಿ,
ಅದು ಚಿಲ್ಲಿ.
ಇದು ಚಿಲ್ಲಿ, ಇದು ಬಂದು ಚಿಲ್ಲಿ. ಓಕೆ, ನೆಕ್ಸ್ಟ್ ಇದು Chicken, carrot, beetroot.
ಅದು ಬಂದು ಕ್ಯಾರೆಟ್ beetroot chicken. ಅದೇ.
ಚೆನ್ನಾಗಿ ತಿನ್ಬೇಕು ವೇಸ್ಟ್ ನೀನು. ಹೆಂಗೈತೆ ಟೇಸ್ಟ್? ಚೆನ್ನಾಗೈತಾ? ಚೆನ್ನಾಗೈತಾ? Chicken with mayonnaise. Actually ಇದು ಮಯೋನೈಸ್ ಇದ್ದರೆ ಸೂಪರ್ ಟೇಸ್ಟ್ ಕೊಡತ್ತೆ ನನಗೆ ಮಾತ್ರ. ಬಟ್ ನಮ್ಮ ಕಾವ್ಯ ಹೆಂಗೋ ಗೊತ್ತಿಲ್ಲ, ನಿಂಗೆ ಹೆಂಗೆ? ಮಯೋನೈಸ್ ಇದ್ರೆ ಚೆನ್ನಾಗ, ಮಯೋನೈಸ್ ಇಲ್ಲ ಅಂದ್ರೆ ಚೆನ್ನಾಗಿ ನಿಮಗೆ?
ಚೆನ್ನಾಗಿ ಇದ್ರೆ ಚೆನ್ನಾಗಿ.
ಅಬ್ಬಾ, ಅವಾಗ ಕ್ಯಾಮ್ರಾ ಇಲ್ದಾಗ ಮಯೋನೈಸ್ ಇಲ್ಲ ಚೆನ್ನಾಗಿಲ್ಲ ಅಂದು ಕರೆಕ್ಟಾಗಿ ಹೇಳ್ಬೇಕು ನೀನು. ಸೊ ಮಯೋನೈಸ್ ಇದ್ರೆ ಚೆನ್ನಾಗಿ ನನಗೆ ಮಾತ್ರ.
ಕದ್ದು ಖೀರ್.
कद्दू का खीर एक।
हाँ, फुल बिग.
हाँ, कद्दू का खीर एक, कोक एक, स्पेशल शोरमा एक।
एक बिग. कोक. ನಿನಗೆ ಬೇಕಾ?
ಬೇಡ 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 ಬೇಡ.
ಕೋಕ್ ದೋ ಕೋಕ್ ನಾವು ದೋ ಕೋಕ್ ಎಕ್ ಶವರ್.
ಸೊ ಇವಾಗ ಆ್ಯಕ್ಚುಲಿ ಇದು ತಿಂದ್ಬಿಟ್ಟು ಒಂದು ಶವರ್ಮಾ ತಿನ್ನೋಣ, ಟೇಸ್ಟ್ ಮಾಡೋಣ ಅಂತ ಹೇಳಿರೋದು ಇವಾಗ. ಅದ್ರ ಜೊತೆ ಮತ್ತೆ ಸ್ವೀಟು. ಸೊ ನೋಡೋಣ, ಅದು ಬಂದಮೇಲೆ ತೋರಿಸ್ತೀನಿ ನಿಮಗೆ. ಸೊ ನಮ್ಮ ಕಾವ್ಯ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಿದ್ದಾಳೆ.
ಅಲ್ವಾ?
ಆಫ್ ಕ್ಯಾಮ್ರಾ ಹೆಂಗೆ ತಿಂತಾಳೆ, ಇಲ್ಲ ಆನ್ ಕ್ಯಾಮ್ರಾ ನೋಡಿ. ತಿನ್ನು.
ಅದು ಅಂದ್ರೆ ಇದು ಗುಮ್ಮಡಿಕಾಯಿ ಅಂತಾರಲ್ಲ, ಮನೆ ಹೊಸ್ದಾಗಿ ಕಟ್ಟಿದ ಕುಂಬಳಕಾಯಿ.
ಹಾಂ ಹಾಂ ಹಾಂ, ಕುಂಬಳಕಾಯಿ, ಕುಂಬಳಕಾಯಿ, ಹಾಂ ಅದ್ರದ್ದು
ಹಾ, ಕುಂಬಳಕಾಯಿ ಸ್ವೀಟ್, ಕದ್ದು ಕಾ ಖೀರ್. ಹಾ.
ಕುಂಬಳಕಾಯಿ ಸ್ವೀಟ್ ಅದು. ಬಟ್ ಇಲ್ಲಿ ಕದ್ದು ಸ್ವೀಟ್ ಅಂತಾರಂತೆ ಇಲ್ಲಿ. ಸೊ ಇದು ಪೂಜೆಗೆಲ್ಲ ಹೊಡಿತೀವಲ್ಲ ನಾವು ಕುಂಬಳಕಾಯಿ, ಸೊ ಇದು ಹಾಕ್ಬಿಟ್ಟು ಮಾಡಿರೋದು. ಸೊ ನಮ್ಮನ್ನ ಟೇಸ್ಟ್ ಮಾಡ್ತಾ ಇದ್ದಾರೆ.
ಕವ್ವಾನು ಮಿಕ್ಸ್ ಆಗಿದೆ.
ವಿತ್ ಕವ್ವ ಕೂಡ ಮಿಕ್ಸ್ ಆಗೈತೆ ಅಂತ ಅದರಲ್ಲಿ. ಹೆಂಗೈತೆ?
Super taste.
With special shawarma ಇದು, ಚಿಕನ್ ಶೋರ್ಮಾ ವಿತ್ ಕೆಚಪ್ಪು. ಸೊ ಇದನ್ನು ಟ್ರೈ ಮಾಡೋಣ. ಸೊ ಇದು ಕುಂಬಳಕಾಯಿ ಸ್ವೀಟ್ ಇದು. ವಿತ್ ಇದ್ರ ಜೊತೆಗೆ ವಿತ್ ಕವ್ವನ್ ಆ್ಯಡ್ ಮಾಡಿದ್ದಾರೆ. ಸೊ ಟೇಸ್ಟ್ ಮಾತ್ರ ಸೂಪರ್ ಆಗೈತೆ ಇದು. ಅಂದರೆ ಡಿಫ್ರೆಂಟ್ ಟೇಸ್ಟು, ಸೂಪರ್ ಆಗೈತೆ.
How is the taste?
ಹೆಂಗೈತೆ ಟೇಸ್ಟು?
ಸೂಪರ್.
ಚೆನ್ನಾಗೈತಾ?
ಸ್ಪೆಷಲ್ ಅಂತೆ ನೋಡೋಣ.
ಸ್ಪೆಷಲ್ ಶೋರ್ಮಾ
ಕವರ್ ಕೂಡ ತಿಂದೆ.
ಸ್ಪೆಷಲ್ ಆಗಿದೆ.
ಸ್ಪೆಷಲ್ ಆಗೈತೆ ಅಂತೆ, ಫುಲ್ ಚೆನ್ನಾಗೈತೆ.
Special.
Chicken shawarma with special taste ಮಾಡೋಣ.
ಇಲ್ಲ, ಕೆಚಪ್.
ಅಂದರೆ ಸೊ ನಾರ್ಮಲ್ ನಾವು ಹೊರಗೆ ತಿಂತೀವಲ್ಲ ಆ ಥರ ಟೇಸ್ಟ್, ಡಿಫ್ರೆಂಟ್ ಟೇಸ್ಟ್ ಇರೋದು ಇದು. ಅದಕ್ಕೆ ಸ್ಪೆಷಲ್ ಅಂತ ಇಟ್ಟಿದ್ದಾರೆ, ಸೈಕಾಗೈತೆ. ಸೊ ಫೈನಲಿ ತಿಂದಾಯಿತು. ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಗಿದ್ದು ಚಿಕನ್ ಶೋರ್ಮಾ ಮತ್ತು ಆ ಕುಂಬಳಕಾಯಿ ಸ್ವೀಟ್ ಮಾತ್ರ ಸೂಪರ್ ಆಗಿತ್ತು.